ಬೆಂಗಳೂರು ಹೋಗಲೇಬೇಕಲ್ಲ ಬೆಂಗ್ಳೂರು ನಮ್ಮ ಹೆಡ್ಕ್ವಾರ್ಟರ್ ಅದು ಹೋಗಲೇಬೇಕು ಬರ್ತಾನೆ ಇರ್ತೀವಿ ಸೊ ವೀಕ್ಲಿ ಎರಡು ಮೂರು ದಿವಸ ನಾವು ಬೆಂಗಳೂರಿನಲ್ಲಿ ಇರಲೇಬೇಕು ಸೊ ಅದಕ್ಕೆ ಹೋಗ್ತಾ ಇದ್ದೀವಿ ನಾಡಿದ ಕ್ಯಾಬಿನೆಟ್ ಇದೆ ಅಲ್ಲ ಗುರುವಾರ ಬಾಬಾ ಸಾಹೇಬ್ ಪಂಡ್ ಜೊತೆ ಭಾಳ ಆಫರ್ ಆಗಿದ್ರು ಕರೆದ್ರೆ ಹೋಗ್ಬೇಕಾಯ್ತಿ ಎಲ್ಲರೂ ಡಿ ಸಿ ಎಂ ಕಾರ್ ಹೋಗಬೇಕು ಸಿ ಎಂ ಕಾರ್ ಹೋಗಬೇಕು ಹೋಗಿದಾರ ಅಷ್ಟೇ ಕರೆದಿದ್ರು ಹೋಗೋತ್ತ ನನಗೆ ಹೇಳಿದ್ರು ಅವರು ಹಿಂಗೆ ಹೋಗಿ ಕರ್ತಿದಾರತ್ತಾ ಹೋಗಿ ಬಣ್ಣ ಅಂತ ಹೇಳಿದ್ದೀವಿ ಅಂತ ನನಗೆ ಗೊತ್ತಿದ್ದ ನಮ್ಮವರು ಪಾಟ್ಲ ಹೋಗಿದಾರೆ ಹೋಗಿದ್ದಾರೆ ನನಗೆ ಹಿಂಗೆ ಹೋಗ್ತಾ ಅಂತ ಹೇಳಿದ್ರು ಹೋಗ್ಲಿಕ್ಕೆ ಹೋಗಂಥೇಳಿದೆ ಯಾಕೆ ಡಿ ಸಿ ಎಮ್ ಕರ್ತಿದ್ದಾರಂತ ಹೋಗಂತೇಳ ಸರ್ ಹಾಂ ಹಾಂ ಇಲ್ಲ ಇಲ್ಲ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಸಂಘಟನೆಗಳು ಹೋರಾಟ ಬೇರೆ ಯಾಕೆ ಇಂಟರ್ನೆಲ್ಲದ ಶಾಸಕರು ಹೈಕಮಾಂಡ ಬೇರೆ ಇದಕ್ಕೂ ಅದಕ್ಕೂ ಸಂಬಂಧ ಇರಲ್ಲ ಇರೋಲ್ಲ ಅಲ್ಲಾಂಗ್ವೇಜ್ ಅಲ್ಲ ಪಾರ್ಟಿ ಎಲ್ಲರೂ ನಾವು ಇಂಡಿವಿಜುವಲ್ ಒಬ್ಬರೇ ಪಾರ್ಟಿ ವಿಷನ್ ಅಂತಿಮ ಎಲ್ಲರೂ ಪಾಲಿಸಲೇಬೇಕು ಸೊ ಆ ಕಡೆ ಈ ಕಡೆ ಹೋಗಿರ್ಬೋದು ಎಲ್ಲರೂ ನಾವು ಒಟ್ಟು ಕಾಂಗ್ರೆಸ್ಸಿನ ಎಲ್ಲ ಗೊಂದಲಗಳಿಗೆ ಅಂತ ಹೇಳಿದಾರ ಖರ್ಗೆ ಅವ್ರು ಹೋಗಿ ಅದ್ರ ಬಗ್ಗೆ ಒಂದು ತೀರ್ಮಾನ ಮಾಡ್ತೀವಿ ಅಂತ ಇಲ್ಲ ಈಗ ಹೇಳಿದಾರ ಕರ್ಗೆ ಅವ್ರ ಮನೆ ಬೆಂಗಳೂರಲ್ಲಿ ನಾವು ಡೆಲ್ಲಿಗೆ ಹೋಗಿ ಪರಿಹಾರ ಮಾಡ್ತಾ ಸ್ವಲ್ಪ ನೋಡೋಣ ವಾಲ್ಮೀಕಿ ಬೇಡ ಸಮುದಾಯಿಗೆ ಅದು ಗೊತ್ತಿಲ್ಲ ನೋಡೋಣ ನಾನು ಕೇಳಿದಿನಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ ಯಾಕಂದ್ರೆ ಅದೇ ಯಾವ ಆಧಾರ್ ಮೊಟ್ಟ ನನಗೆ ಗೊತ್ತಿಲ್ಲ ಚೆಕ್ ಮಾಡ್ತೀನಿ